ಇವತ್ತೊಂದು ಮೊಟ್ಟೆಯ ರೆಸಿಪಿ ಮಾಡುವ. ನೋಡಿ, ಮೊಟ್ಟೆ ಬೇಯಿಸಿ ತಂದೇನೆ, ಒಂದು 4 ಮೊಟ್ಟೆ ಉಂಟು ನೋಡಿ. ಅದನ್ನು ತಗೊಳ್ಬೇಕು, ಈ ರೀತಿ ಮಾಡಬೇಕು. ಚಿಕ್ಕ ಚಿಕ್ಕ ಬೀಳ್ತದೆ ನೋಡಿ, ಈ ರೀತಿ ಸಪೂರ ಸಪೂರ ಬೀಳ್ತದೆ ನೋಡಿ. ಮೊದಲಿಗೆ ಒಂದು ತವಕ್ಕೆ ಸ್ವಲ್ಪ ಎಣ್ಣೆ ಹಾಕುವ, ಒಂದು ಚಮಚ ಸಾಕು. ಸ್ವಲ್ಪ ಕರಿಬೇವಿನ ಸೊಪ್ಪು ಹಾಕುವ, ಸ್ವಲ್ಪ ತೆಂಗಿನಕಾಯಿ ಹಾಕುವ. ಇದರ ಇಷ್ಟು ತಗೊಂಡಿದ್ದೇನೆ ನೋಡಿ, ಇಷ್ಟು ಉಳಿದಿದೆ. ಒಂದು ಅರ್ಧ ಗಡಿಯಲ್ಲಿ ಇಷ್ಟು ಹಾಕಿದ್ರೆ ಆಯ್ತು. 1/4 ಚಮಚ ಅರಶಿನ ಹುಡಿ ಹಾಕುವ. ಈಗ ಚಂದ ಮಾಡಿ ಫ್ರೈ ಮಾಡುವ, ಅಂದ್ರೆ ಸ್ವಲ್ಪ ಕಲರ್ ಬರ್ಬೇಕು, ಅಷ್ಟರವರೆಗೆ ಫ್ರೈ ಮಾಡಿದ್ರೆ ಆಯ್ತು. ತೆಂಗಿನಕಾಯಿ ಫ್ರೈ ಆಯ್ತು, ಇಷ್ಟು ಫ್ರೈ ಆದ್ರೆ ಸಾಕು ನೋಡಿ. ಜಾಸ್ತಿ ಕಪ್ಪಾಗುದು ಬೇಡ, ತೆಗೆಯುವ. 2 ಚಮಚ ಎಣ್ಣೆ ಹಾಕುವ. ಈಗ ಮಸಾಲ ಸ್ವಲ್ಪ ರೆಡಿ ಮಾಡುವ. 10 ಬೆಳ್ಳುಳ್ಳಿ ಉಂಟು, 1 ಹಸಿಮೆಣಸು, ಅರ್ಧ ಇಂಚು ಶುಂಠಿ, ಚಕ್ಕೆ ಲವಂಗ ಮುಗ್ಗುಂಟು, ಇದನ್ನು ಕೂಡ ಒಟ್ಟಿಗೆ ಹಾಕುವ. 2 ಈರುಳ್ಳಿ ಹಾಕುವ. ಇದು ಮೀಡಿಯಂ ಸೈಜ್ ಇದು, ದೊಡ್ಡ ಈರುಳ್ಳಿ ಒಂದು ಕೂಡ ಸಾಕಾಗ್ತದೆ. ಒಂದು ಕಲರ್ ಬರ್ಬೇಕು, ಅಷ್ಟರವರೆಗೆ ಫ್ರೈ ಮಾಡುವ. 1 ಟೊಮೆಟೊ ಹಾಕುವ, ರುಚಿಗೆ ಬೇಕಾದಷ್ಟು ಉಪ್ಪು, 1/4 ಚಮಚ ಅರಿಶಿನ ಹುಡಿ ಹಾಕುವ, ಒಂದು 3 ಚಮಚದಷ್ಟು A to Z masala ಹಾಕುವ. ಇದು ನಾವೇ ಮನೆಯಲ್ಲಿ ಮಾಡಿದ್ದು. ಮತ್ತೆ ನಿಮಗೆ ಬೇರೆ ಮಸಾಲ ಕೂಡ ಹಾಕ್ಬೋದು, ಅಂದ್ರೆ ಚಿಕನ್ ಮಸಾಲ ಎಲ್ಲ ಬರ್ತದೆ, ಅದು ಕೂಡ ಹಾಕ್ಬೋದು. ಅರ್ಧ ಗ್ಲಾಸ್ ನೀರು ಹಾಕುವ, ಜಾಸ್ತಿ ಬೇಡ, ಅಂದ್ರೆ ಉಪ್ಪೆಲ್ಲ ಸರಿಯಾಗಿ ಮಿಕ್ಸ್ ಆಗ್ತದೆ ನೀರು ಹಾಕಿದ್ರೆ. ಇದಕ್ಕೆ ಹುರಿದ ತೆಂಗಿನ ತುರಿಯನ್ನು ಹಾಕುವ. ಇದಕ್ಕೆ ತುರಿದ ಮೊಟ್ಟೆನ ಹಾಕುವ. ಈಗ ಅದು ಮೊದಲೇ ಹಾಕ್ಬಾರ್ದು, ಮೊದಲೇ ಹಾಕಿದ್ರೆ ಎಲ್ಲ ಹುಡಿ ಹುಡಿ ಆಗ್ತದೆ. ಮೊಟ್ಟೆಯನ್ನೆಲ್ಲ ಹಾಕಿ ಸರಿಯಾಗಿ ಮಿಕ್ಸ್ ಮಾಡಿದ್ರೆ ಆಯ್ತು. ಮೊಟ್ಟೆ ಸುಕ್ಕ ರೆಡಿ ಆಯ್ತು ನೋಡಿ. ಗಂಜಿ ಊಟಕ್ಕೆ ಅಂತೂ ಭಾರಿ ಒಳ್ಳೇದಾಗ್ತದೆ ಇದು. ಮತ್ತೆ ಇದಕ್ಕೊಂದು ಸಾರು ಇದ್ರೆ ಸಾಕು, ಮತ್ತೆಂತ ಕೂಡ ಬೇಡ ನೋಡಿ. ಈ ರೀತಿ ಉಂಟು. ಡೈಲಿ ಒಂದೇ ಲೆಕ್ಕ ಮಾಡುವುದಕ್ಕಿಂತ ಈ ರೀತಿ ಮಾಡ್ಬೋದು ನೋಡಿ ಮೊಟ್ಟೆ ಸುಕ್ಕವನ್ನು.